ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಲ ಕಾರ್ಮಿಕರಿಂದ ದೇಶದ ಅಭಿವೃದ್ಧಿ ಕುಂಠಿತವಾಗುತ್ತದೆ ಎಂದು ಹುಕ್ಕೇರಿ ಹಿರಿಯ ಸಿವಿಲ್ ನ್ಯಾಯಾಧೀಶ ರಾಜಣ್ಣ ಸಂಕಣ್ಣವರ್ ಹೇಳಿದರು. ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಸರಕಾರಿ ಪ್ರೌಢಶಾಲೆಯಲ್ಲಿ ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹುಕ್ಕೇರಿ ತಾಲೂಕಾ ಆಡಳಿತ, ಕಾರ್ಮಿಕ ಇಲಾಖೆ, ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನವನ್ನು ಮುಖ್ಯೋಪಾಧ್ಯಾಯ ಎಸ್ಎಂ ಸೋನಾವಣೆಯವರ ಅಧ್ಯಕ್ಷತೆಯಲ್ಲಿ ಕಿರಿಯ ಸಿವಿಲ್ ನ್ಯಾಯಾಧೀಶ ಆದಿತ್ಯ ಕಲಾಲ್ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬೆಳಗಾವಿ ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ನಿರ್ದೇಶಕಿ ಜ್ಯೋತಿ ಕಾಂತೆ ಮಾತನಾಡಿ, ವಿದ್ಯಾರ್ಥಿಗಳು ಸರ್ಕಾರದ ಸೌಲಭ್ಯ ಪಡೆದು ವಿದ್ಯಾಭ್ಯಾಸ ಮಾಡಿ ಉತ್ತಮ ಅಧಿಕಾರಿಗಳಾಗಿ ಸಮಾಜ ಸೇವೆ ಮಾಡಬೇಕು ವಿನಃ ಬಾಲ ಕಾರ್ಮಿಕರಾಗಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು ಎಂದು ಸಲಹೆ ನೀಡಿದರು.
ಶಾಲೆಯಲ್ಲಿರ್ಬೇಕು. ಆ ಒಂದು ಮಟ್ಟ ನೀವು ಈಗ ಯಾವತ್ತು ಇಲ್ಲಿ ಬಂದಿದ್ದಾರೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು, ನಾಳೆ ನೀವು ಈ ಚೇರ್ ಮೇಲೆ ಬರ್ಬೇಕಲ್ಲ, ಆಸೆ ಐತಲ್ಲ ನಿಮಗ? ಏನ್ ಮದ್ವೆ ಮಾಡ್ಕೊಂಡ್ ಮಕ್ಕಳ ಸುಮ್ನ ಮನ್ಯಾಗ ಹೊಲ ಕೆಲಸ ಮಾಡ್ಕೊಂಡ್ ಇರ್ಬೇಕಂತ ಐತಾ? ಹಾ, ಒಬ್ರಿಗಾರ ಯಾವ್ದಾದ್ರು ಡಾಕ್ಟರ್ ಆಗ್ಬೇಕಂತ ಇರ್ತೈತಿ, ಒಬ್ರಿಗೆ ಟೀಚರ್ ಆಗ್ಬೇಕಂತ ಇರ್ತೈತಿ, ಒಬ್ರಿಗೆ I A S officer ಆಗ್ಬೇಕಂತ ಇರ್ತೈತಿ. ಇವತ್ ನೀವ ನೋಡ್ತೀರಿ ಫೇಸ್ಬುಕ್ ಒಳದಾಗ, ಯೂಟ್ಯೂಬ್ನಾಗ ಕುರಿ ಕಾಯುವಂತ ಮಕ್ಕಳು ಸಹ ಇವತ್ತು I A S officers ಆಗಿದಾರ. ನೀವ್ ಯಾಕೆ ಆಗ್ಬಾರ್ದು? ನಿಮಗೇನ್ ಕಡಿಮೆ ಮಾಡಿಲ್ಲಲ್ಲ ಗೌರ್ಮೆಂಟ್ ಇವತ್ತು. ಹಾ, ಬಿಸಿ ಊಟ ಕೊಡ್ತಾ ಇದೆ, ಪುಸ್ತಕ ಕೊಡ್ತಾ ಇದೆ, ಉತ್ತಮ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ, ಆಟ ಪಾಠ ಇದೆ, ಇನ್ನು ಏನ್ ಬೇಕು? ಏನೂ ಇಲ್ಲಲ್ಲ. ಮತ್ತೆ ಇಷ್ಟಾದ್ರೆ ನೀವು ಯಾಕೆ ಶಿಕ್ಷಣವನ್ನ ಪಡೆಯೋದ್ ಬಿಟ್ಟು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀರಿ? ದಯವಿಟ್ಟು ಆ ರೀತಿ ಯಾವುದೇ ರೀತಿಯಾದಂತ ಕೆಲಸಕ್ಕೆ ಹೋಗಿ ನಿಮ್ಮ ಜೀವನವನ್ನ ನೀವೇ ಹಾಳು ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ಬೇಡ್ರಿ. ದುಡಿಯೋದು ಜೀವನ ಪರ್ಯಂತ ಇದ್ದೇ ಇದೆ, ಅದಕ್ಕೆ ಶಿಕ್ಷಣ ಪಡೆಯುವಂತ ಒಂದು ವಯಸ್ಸಿದೆ. ದಯವಿಟ್ಟು ಆ ಶಿಕ್ಷಣ ಪಡೆಯುವಂತ ವಯಸ್ಸಲ್ಲಿ ನೀವೆಲ್ಲರೂ ಶಿಕ್ಷಣವನ್ನ ಪಡೆದು ಒಂದು ಉತ್ತಮ ಪ್ರಜೆಯಾಗಿ.
ನಂತರ ಕೊಟಬಾಗಿ ಗ್ರಾಮ ಪಂಚಾಯತ್ ವತಿಯಿಂದ ಎಸ್ಡಿಎಂಸಿ ಸದಸ್ಯರಿಂದ ಹಾಗೂ ಗ್ರಾಮಸ್ಥರಾದ ರಾಯಪ್ಪ ಡೂಗ್, ಬಸವರಾಜ್ ಭುಸಾರಿ ಮತ್ತು ಘಟಿಗೆಪ್ಪ ಪೋಕಳಿಯವರು ನ್ಯಾಯಾಧೀಶರನ್ನು ಸತ್ಕರಿಸಿ ಅಭಿನಂದಿಸಿದರು. ವೇದಿಕೆ ಮೇಲೆ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಕೆಬಿ ಕುರುಬೇಟ್, ಸಿಡಿಪಿಒ ಹರಿಪ್ರಸಾದ್, ಕಾರ್ಮಿಕ ಇಲಾಖೆ ಅಧಿಕಾರಿ ನಾಗಪ್ಪ ಕಳಸನ್ನವರ್, ಸರ್ಕಾರಿ ವಕೀಲ ಎಸಿ ಕರೋಶಿ, ಸರ್ಕಾರಿ ಅಭಿಯೋಜಕ ಶೇಖರ್ ಬಡಗಾವೆ, ಉಪಾಧ್ಯಕ್ಷ B M Jindrale, S G Nadaf, P L Ghasti, A A Bagewadi, Shrimati A B Kulkarni, S Y Egannavar, Asha Singade ಉಪಸ್ಥಿತರಿದ್ದರು.
ನಂತರ ಬಾಲಕಾರ್ಮಿಕ ವಿರೋಧಿ ದಿನದ ಅಂಗವಾಗಿ ಜಾಗೃತಿ ಜಾಥಾವನ್ನು ಚಾಲನೆ ನೀಡಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶ ರಾಜಣ್ಣ ಸಂಕಣ್ಣವರ್, ಯಾವ ದೇಶದಲ್ಲಿ ಬಾಲಕಾರ್ಮಿಕರು ಇರುತ್ತಾರೋ ಆ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುವುದಿಲ್ಲ. ಕಾರಣ ನಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಿ ವಿದ್ಯಾವಂತರನ್ನಾಗಿ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಇದಕ್ಕೆ ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿದೆ. ಅದರ ಸದ್ಬಳಕೆ ಮಾಡಿಕೊಂಡು ಬಾಲ ಕಾರ್ಮಿಕ ನಿರ್ಮೂಲನೆ ಮಾಡಬೇಕು ಎಂದರು.
ಈ ಒಂದು ಬಾಲಕಾರ್ಮಿಕ ಪದ್ಧತಿಯಿಂದ ದೇಶದ ಅಭಿವೃದ್ಧಿ ಕುಂಠಿತವಾಗುತ್ತೆ. ಈ ಒಂದು ಬಾಲಕಾರ್ಮಿಕ ಪದ್ಧತಿಯಿಂದ ನಮ್ಮ ದೇಶಕ್ಕೆ ಒಂದು ನಷ್ಟವಾಗುವ ಸಂಭವ ಇದೆ. ಇದು ಒಂದು ಕೆಟ್ಟ ಪಿಡುಗು ಅಂತ ಹೇಳ್ಬೋದು. ಅದರಿಂದ ಎಲ್ಲರೂ ನಮ್ಮ ಸಮಾಜದಲ್ಲಿ ಈ ಮೂಲಕ ನಾನು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ಸಾರ್ವಜನಿಕರು, ಎಲ್ಲ ವ್ಯಕ್ತಿಗಳು ಎಲ್ಲರೂ ಸಹ ಎಲ್ಲ ಈ ಒಂದು ಈ ಒಂದು ಬಾಲ ಕಾರ್ಮಿಕರ ವಿರೋಧಿ ವಿರೋಧಿ ಸಪ್ತಾಹಕ್ಕೆ ಮತ್ತು ಬಾಲಕಾರ್ಮಿಕ ನಿರ್ಮೂಲನಕ್ಕೆ ಕೈ ಜೋಡಿಸಿ ನಮ್ಮ ದೇಶವನ್ನು ಬಾಲಕಾರ್ಮಿಕ ಮುಕ್ತವೆಂದು ಮುಕ್ತವಾಗಿ ಮುಂದುವರಿಸಿ ಮುಕ್ತವಾಗಿ ಮಾಡಲು ಎಲ್ಲರೂ ಸಹಕರಿಸಬೇಕೆಂದು ಈ ಮೂಲಕ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಕೊಟಬಾಗಿ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳು, ಶಿಕ್ಷಕರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.